Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಹುರುಕ್ಲು ಅಂದರೆ ಹೆಸರುಬೇಳೆ ಹುರುಕ್ಲು ಅಂತ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದಕ್ಕೆ ಯಾವ ಎಣ್ಣೆ ಎಲ್ಲ ಏನೂ ಬೇಡ, ಒಳ್ಳೆ ಹೆಲ್ತಿ ಫುಡ್ ಅಂತಲೇ ತಿಳ್ಕೊಳ್ಳಿ. ಸ್ವಲ್ಪ ಜಾಸ್ತಿ ತಿಂದ್ರೂ ಏನೂ ಆರೋಗ್ಯಕ್ಕೆ ಪ್ರಾಬ್ಲಮ್ ಇಲ್ಲ. ಅದಕ್ಕೆ ನೋಡಿ, ನಾನು ಹೆಸರುಬೇಳೆ ತೊಗೊಂಡಿದ್ದೀನಿ, ಮತ್ತು ಕಡಲೆಕಾಯಿ ಬೀಜ, ಪುಟಾಣಿ ಅಂದರೆ ಹುರ್ಗಡ್ಲೆ, ಮತ್ತು ಒಂದು ಬೌಲ್ನಷ್ಟು ನಾನು ಹುರಿದವಲಕ್ಕಿ ಅಂತ ತೊಗೊಂಡಿದ್ದೀನಿ. ಇದು ಅಂಗಡಿಗಳಲ್ಲೆಲ್ಲ ಸಿಕ್ಕತ್ತೆ. ನೀವು ಇದು ಬೇಕಾದರೆ, ನೀವು ಬೇಡ ಅಂದರೆ ಬಿಡಲೂಬಹುದು. ಕೊಬ್ಬರಿ ತೆಳ್ಳಗೆ ಹೆಚ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು. ನೋಡಿ, ಇಷ್ಟು ಐಟಮ್ಮು ಹುರುಕ್ಲು ಅಂತ. ಸಾಧಾರಣವಾಗಿ ನಿಮ್ಗೆ ಗೊತ್ತಿಲ್ಲ ಅನಿಸತ್ತೆ, ಶ್ರೀಮಂತಗಳಲ್ಲೆಲ್ಲ ಅಂತೂ ಈ ಹುರುಕ್ಲು ಬೇಕೇ ಬೇಕು ಅಂತ ಹೇಳಿ ಮಾಡಿಸ್ಕೊಳ್ತಾರೆ. ಯಾಕೆಂದರೆ ಏನು, ಎಲ್ಲರಿಗೂ ಕೊಟ್ಟರೆ ತುಂಬ ಒಳ್ಳೆಯದು ಅಂತ ಬೇರೆ ಒಂದು ಹೆಸರುಬೇಳೆ ಹಂಚಿದಂಗೆ ಅಂತ ಕೂಡ ಒಂದು ಪ್ರತೀತಿ ಇದೆ. ನೋಡಿ, ಅದು ಖಾರ ಹಚ್ಚೋಕ್ಕೆ ಒಂಚೂರು ಹುಣಸೆಹಣ್ಣು, ಉಪ್ಪು, ಅರಿಶಿನ ಮತ್ತು ಖಾರದ ಪುಡಿ ಸ್ವಲ್ಪ, ಅದನ್ನು ಬೆಳ್ಳಗೆ ಇದೆ, ಮತ್ತು ಕಾರ್ನ್ ಫ್ಲೋರು ಒಂದು ಅರ್ಧ ಸ್ಪೂನು, ಮತ್ತು ಮೆಣಸು ಪುಡಿ. ನೋಡಿ, ಹುಣಸೆಹಣ್ಣು, ಉಪ್ಪು, ಅರಿಶಿನ, ಖಾರದ ಪುಡಿ ಮತ್ತು ಒಂದು ಅರ್ಧ ಸ್ಪೂನ್ನಷ್ಟು ಕಾರ್ನ್ ಫ್ಲೋರು, ಒಂದು ಅರ್ಧ ಸ್ಪೂನಿಗೂ ಕಡಿಮೆ ಇದು ಮೆಣಸು ಪುಡಿ ತೊಗೊಂಡಿದ್ದೀನಿ. ಇಷ್ಟು ಈ ಕಡೆದಿರೋದೆಲ್ಲನೂ ನಾವೊಂಥರ ಪೇಸ್ಟ್ ಮಾಡ್ಕೊಳ್ಳೋಕ್ಕೆ, ಇದನ್ನು ಹುರಿದು ಖಾರ ಹಚ್ಚೋಕ್ಕೆ. ಮೊದಲಿಗೆ ನಾವು ಈ ಹೆಸರುಬೇಳೆ ಇದೆಯಲ್ಲ, ಇದನ್ನು ಒಂದು 15 ನಿಮಿಷ ನೆನೆಸ್ಬಿಟ್ಟು ಅದನ್ನು ಬಸೆ ಹಾಕ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಒಳ್ಳೆ ಒಂಚೂರು ಒದ್ದೆ ಇರಬಾರ್ದು, ಆ ಥರ ಬಟ್ಟೆ ಮೇಲೆ ಹಾಕಿ ಒಣಗಿಸ್ಕೊಳ್ತೀನಿ. ಒಂದು 15 ನಿಮಿಷ ಸಾಕು, ನೆಂದ್ಕೊಂಬಿಡುತ್ತೆ ಅದು ಬೇಳೆ. ಅಷ್ಟನ್ನು ಮಾತ್ರ ನೆನೆಸಿ ಇಟ್ಕೊಳ್ತೀನಿ. ನೋಡಿ, ಹೆಸರು ಬೇಳೆನ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೀನಿ. ಅದೇ ಥರ ಹುಣಸೆ ಹಣ್ಣು ಕೂಡ ಒಂದು ಸ್ವಲ್ಪ ನೀರು ಹಾಕಿ ಇಟ್ಕೊಂಡಿದ್ದೀನಿ. ಈ ಹುಣಸೆ ನೀರಿನ ಪೇಸ್ಟಲ್ಲೇ ಉಪ್ಪು, ಖಾರದ ಪುಡಿ ಮತ್ತು ಅರ್ಶಿಣದ ಪುಡಿ, ಇದು ಕಾರ್ನ್ ಫ್ಲೋರ್ ಒಂದು ಸ್ವಲ್ಪ ಮತ್ತು ಮೆಣಸು ಪುಡಿ ಎಲ್ಲನೂ ಮಿಕ್ಸ್ ಮಾಡಿಕೊಂಡು ಅದನ್ನು ಕೂಡ ಪೇಸ್ಟ್ ಥರ ಮಾಡ್ಕೊಳ್ತೀನಿ. ಅಂದರೆ ಹುಣಸೆ ರಸ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಮತ್ತು ಕಾಳಿಗೆಲ್ಲ ಚೆನ್ನಾಗಿ ಹತ್ಕೊಳ್ಳುತ್ತೆ. ನೋಡಿ, ಇವಾಗ ಫಸ್ಟು ಹೆಸರುಬೇಳೆ 15 ನಿಮಿಷ ಆದಮೇಲೆ ಚೆನ್ನಾಗಿ ಬಸ್ಕೊಂಡ್ಬಿಟ್ಟು ಅದನ್ನು ಒಂದು ಬಟ್ಟೆ ಮೇಲೆ, ಪಂಚೆ ಬಟ್ಟೆ ಅಥವಾ ಟವಲ್ಲು ಯಾವುದಾದ್ರೂ ಪರವಾಗಿಲ್ಲ, ಅದ್ರ ಮೇಲೆ ಹಾಕಿಬಿಟ್ಟು ನೀರಿನ ಪಸೆ ಒಂಚೂರು ಇಲ್ದಂಗೆ ಅದನ್ನು ಆರಿಸ್ಕೊಳ್ತೀನಿ. ನೆರಳಲ್ಲೇ, ಬಿಸಿಲಲ್ಲಿ ಏನಲ್ಲ, ಕಟ್ಟೆ ಮೇಲೇ ಹಾಗೆ ಹಾಕಿಬಿಟ್ಟು ಅದನ್ನು ಒಣಗೋ ಥರ ನೋಡ್ಕೊಳ್ತೀನಿ. ಒಂದು ಅರ್ಧ ಒಂದು ಗಂಟೆ ಅಂತೂ ಒಣಗಿದ್ರೆ ಒಳ್ಳೆಯದು ಅದು.
ನೋಡಿ, ಈ ಥರ ಇವಾಗ ಚೆನ್ನಾಗಿ ನೆಂದಿದೆ ಬೇಳೆ. ಒಂದು 15 ನಿಮಿಷ ಬಿಟ್ಟಿದ್ದೀನಿ. ಈ ಥರ ಒಂದು ಕಾಟನ್ ಬಟ್ಟೆ ಮೇಲೆ ಅದನ್ನು ಹಾಕ್ಕೊಂಡ್ಬಿಟ್ಟು ನಾನು ಚೆನ್ನಾಗಿ ಒಣಗೋಕ್ಕೆ ಅದನ್ನ ಹರಡ್ಬಿಡ್ತೀನಿ ಎಲ್ಲನೂ ಹೀಗೆ. ನೋಡಿ, ಈ ಥರ ಹರಡ್ಬಿಟ್ಟು ನೀವು ಆಮೇಲೆ ಅದೇ ಬಟ್ಟೆಲಿ ಹೀಗೆಲ್ಲ ಉಜ್ಜಿ ನಿಮ್ಗೆ ಗೊತ್ತಾಗುತ್ತೆ, ಹಿಂಗೆ ನೋಡಿದರೆ ಅದು ಆರಿದೆ ಒಣಗಿದೆ ಅಂತ ಹೇಳಿ. ಹೀಗೆ ಹರಡ್ಬಿಟ್ಟು ನೀವು 1 ಅವರ್ ಬಿಟ್ಬಿಡಿ ಅದನ್ನು ಬೇಳೆನ. ನೋಡಿ, ಹೀಗೆ ಒಣಗಿದೆ ಅಲ್ವಾ? ಈಗ ಇದನ್ನೆಲ್ಲ ಒಂದು ಕಡೆ ಹೀಗೆ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗತ್ತೆ ನೋಡಿದ್ರೇ. ಇದು ನೋಡಿ, ಎಲ್ಲ ಹಿಂಗೆ ಈ ಬಟ್ಟೆ ಬಿಟ್ಬಿಟ್ಟು ಹೀಗೆ ಬರುತ್ತೆ ಎಲ್ಲನೂ. ಅಷ್ಟೊತ್ತಿಗೆ ನಿಮ್ಗೆ ಅದು ಒಣಗಿದೆ ಅಂತ ಹೇಳಿ ಅಂದ್ಕೊಳ್ಳಿ. ನೋಡಿ, ಹೀಗೆಲ್ಲ ಇದಾಯ್ತಲ್ವಾ? ನೋಡಿ, ಮುಟ್ಟು ನೋಡಿದರೆ ಹಿಂಗೆ ಬಿಟ್ಟರೆ ಅದು ಕ್ಲೀನಾಗಿ ಒಂದಕ್ಕೊಂದಕ್ಕೆ ಹತ್ಕೊಳ್ಳೋದಂಗೆ ಹಿಂಗೆ ಚೆನ್ನಾಗಿ ಬರುತ್ತೆ. ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ನೀವು ಇದನ್ನು ಮತ್ತು ಹಾಗೆ ಬಿಟ್ಟಿರಿ ಇದ್ರ ಮೇಲೇ, ಬಟ್ಟೆ ಮೇಲೇ. ಒಂದು ಬಾಣಲಿ ಇಟ್ಟು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಇದಿತ್ತಲ್ಲ, ಇದು ಖಾರದ ಪುಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಖಾರ ಬೇಕಾ ಇದು ನೋಡಿಕೊಂಡು ಹಾಕ್ಕೊಳ್ಳಿ. ಉಪ್ಪು ತುಂಬ ಹಾಕಕ್ಕೆ ಹೋಗಬೇಡಿ, ಯಾಕೆಂದರೆ ಇದು ಅಷ್ಟೊಂದೇನು ಉಪ್ಪು ಹಿಡಿಯಲ್ಲ. ಇದು ಕಾರ್ನ್ ಫ್ಲೋರು ಅಷ್ಟೇ, ಒಂದು ಅರ್ಧ ಸ್ಪೂನಷ್ಟು ಇಟ್ಕೊಂಡಿದ್ದೀನಿ. ಅರಶಿನನೂ ಅಷ್ಟೇ ನೋಡಿ. ಮತ್ತು ಮೆಣಸು ಪುಡಿ ಇದು ಅರ್ಧಕ್ಕಿಂತ ಕಡಿಮೆ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಹೀಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಹುಣಸೆ ರಸ ಹಾಕ್ತಾಯಿದ್ದೀನಿ ನಾನು. ನೋಡಿ, ಅದನ್ನು ಹೀಗೆಲ್ಲ ಮಿಕ್ಸ್ ಮಾಡ್ಕೊಂಬಿಡಿ, ಒಂಥರ ಪೇಸ್ಟ್ ಥರ. ನೋಡಿ, ಈ ಥರ ನಾನು ಪೇಸ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಅಂದರೆ ಈ ದೋಸೆ ಹಿಟ್ಟು ಇದೆಲ್ಲ ಇದು ಮಾಡ್ತೀರಲ್ಲ, ಆ ಥರ ಒಂಚೂರು ನೀರು ಹಾಕ್ಕೊಂಡ್ಬಿಟ್ಟು ಕಲಸಿ ರೆಡಿ ಇಟ್ಕೊಂಡಿದ್ದೀನಿ. ಈಗ ಬರೀ ಖಾಲಿ ಬಾಣಲಿ ಕಾಯಕ್ಕೆ ಇಟ್ಬಿಟ್ಟು ಫಸ್ಟು ನಾವು ಕೊಬ್ಬರಿಗೆ ಖಾರ ಹಾಕಲ್ಲ, ಅದಕ್ಕೆ ಕೊಬ್ಬರಿನ, ಈ ಕೊಬ್ಬರಿ ಎಲ್ಲ ನೀವು ಜಾಸ್ತಿ ಬೇಕಾದರೂ ಹಾಕ್ಕೋಬೋದು. ಯಾಕೆಂದರೆ ಇದು ಒಳ್ಳೆ ಇದಲ್ವಾ, ಸುಮ್ಮನೆ ಕೊಬ್ಬರಿ ತಿನ್ನು ಹಸಿದು ಅಂದರೆ ಯಾರು ತಿನ್ನಲ್ಲ. ಇದು ಈ ಥರ ಚೆನ್ನಾಗಿ ಬೆಚ್ಚಗೆ ಮಾಡಿಟ್ರೆ ಇದ್ರ ಜೊತೇಲಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಗರ್ಗರಿಯಾಗಿರುತ್ತೆ. ಮತ್ತು ತಿಂತಾ ಇರೋವಾಗ ಅದೊಂಥರ ಎಣ್ಣೆ ಬರುತ್ತಲ್ವ ಬಾಯಲ್ಲಿ, ಅದು ಇನ್ನೂ ರುಚಿ ಕೊಡುತ್ತೆ. ನೋಡಿ, ಇದು ಒಂಚೂರು ಕೆಂಪು, ಜಾಸ್ತಿ ಕೆಂಪು ಬೇಡ, ಆ ಥರ ಸ್ವಲ್ಪ ಕೆಂಪಾಗೋ ಹಾಗೆ ಇದನ್ನು ಹುರಿದಿಟ್ಕೊಂಡ್ಬಿಡ್ತೀನಿ. ಸಣ್ಣ ಉರಿಯಲ್ಲಿ ಮಾಡಿ, ಅದರಿಂದ ತುಂಬ ಚೆನ್ನಾಗಾಗತ್ತೆ, ಕೆಂಪಾಗಲ್ಲ ಬೇಗ. ಫಸ್ಟು ಕೊಬ್ಬರಿನ ಚೆನ್ನಾಗಿ ಈ ಥರ ಸ್ವಲ್ಪ ಲೈಟಾಗಿ ಬ್ರೌನ್ ಆಗೋ ಅಷ್ಟು ಮಾಡಿ ನಾನು ಹುರಿದು ರೆಡಿ ಇಟ್ಕೊಳ್ತೀನಿ. ನೋಡಿ, ಈ ಥರ ಕೊಬ್ಬರಿ ಸ್ವಲ್ಪ ಕೆಂಪು ಬರೋ ಹಾಗೆ ನಾನು ಹುರಿದು ಮತ್ತು ಆ ಬೌಲ್ಗೆ ಹಾಕಿಟ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೆ ಖಾರ ಹಚ್ಚಲ್ಲ. ಮತ್ತು ಕಡಲೆಕಾಯಿ ಬೀಜ ಇತ್ತಲ್ಲ, ಇದು ಫುಲ್ ಉಂಡೆ ತೊಗೊಂಡಿಲ್ಲ ನಾನು. ಈ ಥರ ಇದು ಸ್ವಲ್ಪ ಹೀಗೆ ಬೆಚ್ಚಗಾಗೋ ಹಾಗೆ ಬಾಣಲಿಯಲ್ಲಿ ಹಾಕಿಬಿಟ್ಟು ಹೀಗೆ ಮಾಡ್ತಾ ಮಾಡ್ತಾನೆ ನೀವು ಇದು ಮಾಡಿಟ್ಕೊಂಡಿದ್ರಲ್ಲ ರೆಡಿ, ಇದನ್ನು ಒಂದೊಂದೇ ಸ್ಪೂನು ಹಾಕಬೇಕು ಇದಕ್ಕೆ. ಹಾಕಿ ಅದು ಖಾರ ಹತ್ಕೊಳ್ಳುತ್ತೆ ಆ ಥರ. ನೋಡಿ, ಹೀಗೆ ಚೆನ್ನಾಗಿ ಗರ್ಗರಿ ಆಗಿದೆಯಾ ಅನ್ನೋ ತನಕ ಇದು ಗೊತ್ತಾಗತ್ತೆ ನಿಮಗೆ ಈ ಶಬ್ದ. ನೋಡಿ, ಹೀಗೆ ನಿಧಾನವಾಗಿ ಹೀಗೆ ಆಡಿಸ್ತಾ ಬನ್ನಿ. ಇದೇ ಥರ ನೀವು ಈ ಕಡಲೆ ಇತ್ತಲ್ಲ, ಕಡಲೆ ಮತ್ತು ಈ ಅವಲಕ್ಕಿ ಕೂಡ ರೆಡಿ ಮಾಡ್ಕೊಳ್ತೀನಿ.
ಅದೇ ಈ ಥರ ಇವಾಗ ನಿಮಗೆ ಅದು ಗರಿ ಗರಿ ಆಗಿದೆ ಅಂದಾಗ ಒಂಚೂರು ಇದಾಗ್ದಂಗೆ ಶಬ್ದ ಮಾಡಿಕೊಂಡು ಇದಾಗುತ್ತೆ. ಅದು ಒಂಥರ ಕಡಲೆಕಾಯಿ ಬೀಜ ಎಲ್ಲ ಹುರಿದಿದೆ ಅಂತ ಹೇಳಿಬಿಟ್ಟು. ಇದಾದಮೇಲೆ ಈ ಥರ ಒಂದು ಬೇಸನ್ಗೆ ದೊಡ್ಡದು ಯಾಕೆ ತೊಗೊಂಡಿದ್ದೀನಿ ಅಂದರೆ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇದನ್ನು ತೆಗೆದ್ಬಿಟ್ಟು ಅದಕ್ಕೆ ಹಾಕಿ ನಾನಿವಾಗ ಹುರ್ಗಡ್ಲೆ ಉಂಡು ಕಡಲೆ ಇಟ್ಕೊಂಡಿದ್ನಲ್ಲ, ಅದಕ್ಕೂ ಸೇಮ್ ಕಡಲೆಕಾಯಿ ಬೀಜಕ್ಕೆ ಹೇಗೆ ಮಾಡಿದೆ ಹಾಗೆ ನೋಡಿ. ಈ ಥರ ಹೆಸರು ಬೇಳೆ ನೆಂದಿತ್ತಲ್ವ, ಬಟ್ಟೆ ಮೇಲೆ ಹಾಕಿ ಇಟ್ಕೊಂಡಿದ್ನಲ್ಲ, ಇದನ್ನು ತುಂಬ ಜಾಸ್ತಿ ಬೇಡ, ಸ್ವಲ್ಪ ಸ್ವಲ್ಪನೇ ಹೀಗೆ ಹಾಕ್ಕೊಂಡು ನಿಧಾನವಾಗಿ ನೀವು ಅದು ಸ್ವಲ್ಪ ಫಸ್ಟು ಒಂದೇ ಸತಿಗೆ ಈ ಪೇಸ್ಟ್ ಹಾಕೋಕ್ಕೆ ಹೋಗಬೇಡಿ. ಒಂಚೂರು ಅದು ಬೆಚ್ಚಗಾಗ್ತಾ ಇರುತ್ತಲ್ವ, ಆವಾಗ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಗರ್ಗರಿ ಅಂತ ಆಗತ್ತೆ. ನೋಡಿ, ಈ ಥರ ಹೀಗೆ ಮಾಡ್ಕೊಳ್ಳಿ, ಇದು ನಿಮ್ಗೆ ಗೊತ್ತಾಗತ್ತೆ. ಇದನ್ನು ಹೀಗೆ ಹುರಿತಾ ಇದ್ದರೆ ಅದೊಂದು ಸ್ವಲ್ಪ ಕ್ರಿಸ್ಪಿ ಆಗ್ತಾ ಇದೆ ಅನ್ನೋವಾಗ ಈ ಪೇಸ್ಟ್ ಮಾಡಿಟ್ಕೊಂಡಿದ್ರಲ್ಲ, ಇದೊಂದು ಸ್ಪೂನ್ ಹಾಕ್ಕೊಂಡು ಮಾಡ್ಕೊಳ್ಳಿ ಅದನ್ನು. ಅದೇ ಥರ ನೋಡಿ, ಕಡಲೆಕಾಯಿ ಬೀಜ ಅದೆಲ್ಲ ಮಾಡಿಕೊಂಡು ಈ ಥರ ಒಂದು ಬೌಲ್ಗೆ ಹಾಕಿ ಇಟ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ಈ ಥರ ಹೀಗೆ ಶಬ್ದ ಗೊತ್ತಾಗತ್ತೆ ನಿಮಗೆ. ಹೀಗೆ ಅದು ಗರ್ಗರಿ ಅಂತ ಆಗಿದ್ದರೆ ಒಂದು ಸ್ವಲ್ಪ ಹಸಿ ಇದೆಲ್ಲ ಹೊಟ್ಟೋಗಿರುತ್ತಲ್ಲ, ಆವಾಗ ಬೇರೆ ಥರನೇ ಶಬ್ದ ಬರುತ್ತೆ. ಆವಾಗ ನೀವು ಇದು ಮಾಡಿಟ್ಕೊಂಡಿದ್ರಲ್ಲ ಪೇಸ್ಟು, ಅದನ್ನು ಒಂದೊಂದೇ ಸ್ಪೂನ್ ಹಾಕ್ಕೊಂಡು, ಇದಕ್ಕೆ ತುಂಬ ಖಾರ ಹಾಕ್ತಾಯಿಲ್ಲ, ಯಾಕೆಂದರೆ ಮಕ್ಕಳು ತಿನ್ನಲಿ ಅಂತ ಹೇಳಿ, ಅಥವಾ ಇನ್ನೂ ಬೇಕಾದರೂ ನೀವು ಕಡಿಮೆನೂ ಹಾಕ್ಕೋಬೋದು. ಇದು ಕಲರ್ ಏನು ಕೆಂಪಗೆ ಬರಬೇಕು ಅಂತ ಇಲ್ಲ, ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ ಬಾಯಲ್ಲಿ. ನೋಡಿ, ಹೀಗೆ ಈ ಥರ ಇದನ್ನು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಥರ ಹುರಿದು ಅದು ಗರ್ಗರಿ ಅಂತ ಆಗುತ್ತಲ್ಲ, ಆವಾಗ ನಾನು ಅರ್ಧ ಮಾತ್ರ ಹಾಕಿದ್ದೀನಿ, ಇನ್ನರ್ಧನೂ ಇದೇ ಥರ ರೆಡಿ ಮಾಡಿ ಇಟ್ಕೊಳ್ತೀನಿ. ಈ ಥರ ಇದೆಲ್ಲನೂ ಮಾಡಿಟ್ಕೊಂಡಿದ್ನಲ್ಲ ಪೇಸ್ಟು, ಅದನ್ನು ಎಲ್ಲ ಹಾಕಿಬಿಟ್ಟು ಕರಿಬೇವು ಕೂಡ ಹಾಕ್ಬಿಡ್ತಾಯಿದ್ದೀನಿ. ಇದ್ರ ಬಿಸಿಗೇ ಅದು ಕರಿಬೇವು ಕೂಡ ಎಲ್ಲನೂ ಗರ್ಗರಿ ಅಂತ ಆಗಿಬಿಡುತ್ತೆ. ಇದಕ್ಕೆ ಒಂದೇ ಒಂದು ಹನಿ ಕೂಡ ಆಯಿಲ್ ಹಾಕಿಲ್ಲ ನೋಡಿ, ಆದ್ರೂ ಎಲ್ಲನೂ ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ. ಈಗ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಮೊದಲು, ಕಡಲೆಕಾಯಿ ಬೀಜ, ಕಡಲೆ ಮತ್ತು ಇದು ಅವಲಕ್ಕಿ, ಇದನ್ನು ನೀವು ಯಾವ್ದು ಬೇಕಾದರೂ ಸ್ಕಿಪ್ಪು ಮಾಡ್ಕೋಬೋದು, ನಿಮ್ಗೆ ಬೇಕಾದಂಗೆ ನೀವು ರೆಡಿ ಮಾಡ್ಕೋಬೋದು. ಇದೇ ಥರ ನೀವು ಕಡಲೆಬೇಳೆ ಅಥವಾ ಎಲ್ಲ ಮಿಕ್ಸ್ ಕಾಳುಗಳದ್ದು ಹುರ್ಗಾಳು ಎಲ್ಲ ಮಾಡ್ಬೋದು. ಇದು ತುಂಬಾ ಒಂಥರ ಸಾಯಂಕಾಲ ಸ್ನ್ಯಾಕ್ಸ್ ಅಂತ ಈಗ ಎಲ್ಲಾದರೂ ಹೋದಾಗ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಆಯಿಲ್ ಲೆಸ್ ಕೂಡ ಅಲ್ವಾ, ಅದರಿಂದ ಹೆಲ್ತ್ಗೂ ಒಳ್ಳೆಯದು. ನೋಡಿ, ಬಿಸಿ ಬಾಣಲಿಯಲ್ಲಿ ಎಲ್ಲ ಹೀಗೆ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಆಮೇಲೆ ಆರಿದ ಮೇಲೆ ಒಂದು ಡಬ್ಬಕ್ಕೆ ಹಾಕಿಟ್ಕೊಳ್ಳೋದು. ನೋಡಿ, ಹೆಸರು ಬೇಳೆ ಹುರುಕ್ಲು ನನ್ನ ಫ್ರೆಂಡ್ಸು ನನಗೆ ಫೇಸ್ಬುಕ್ಕಲ್ಲಿ ಕೂಡ ಕೇಳಿದ್ದಾರೆ, ಹುರುಕ್ಲು ಮಾಡೋದು ತೋರಿಸಿ ಅಂತ ಹೇಳಿ. ನೀವು ಇದು ಅವಲಕ್ಕಿ ಸ್ಕಿಪ್ ಮಾಡ್ಬೋದು, ಮತ್ತು ಕಡಲೆಕಾಯಿ ಬೀಜ ಅದು ಕೂಡ ನೀವು ಕಡಿಮೆನೂ ಹಾಕ್ಬೋದು. ಕೆಲವ್ರಿಗೆ ಜಾಸ್ತಿ ಇದ್ದರೆ ಇಷ್ಟ ಆಗುತ್ತೆ. ಅದರಿಂದ ನಮ್ಮನೇಲಿ ಎಲ್ಲರಿಗೂ ಈ ಥರ ಇಷ್ಟ ಆಗುತ್ತೆ ಅಂತ ನಾನು ಕಡಲೆಕಾಯಿ ಬೀಜ, ಕಡಲೆ ಎಲ್ಲ ಜಾಸ್ತಿ ಹಾಕಿದ್ದೀನಿ. ನೋಡಿ, ಹೆಸರುಬೇಳೆ ತಳದಲ್ಲಿ ಕೂತ್ಕೊಳ್ಳೋದ್ರಿಂದ ನಿಮಗೆ ಕಾಣಿಸ್ತಾ ಇಲ್ಲ ಅಷ್ಟೇ, ಅದು ಗರ್ಗರಿಯಾಗಿ ಆಗಿರುತ್ತೆ. ಈ ಥರ ಇದೇನು ಗೊತ್ತಾ, ಇದ್ರದ್ದು ಎಣ್ಣೆ ಎಲ್ಲ ಏನು ಹಾಕಿಲ್ಲದೆ ಇರೋದ್ರಿಂದ ಯಾವ ಥರದಲ್ಲೂ ಸ್ಮೆಲ್ ಬರಲ್ಲ ಇದು. ನೀವು ಆರಾಮಾಗಿ ಎಷ್ಟು ದಿವಸ ಬೇಕಾದರೂ ಇದನ್ನು ಇಟ್ಕೊಂಡು ತಿನ್ಬೋದು. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಈಗ ಬ್ಯಾಚುಲರ್ಸ್ ಇರ್ತಾರೆ, ಹೊರಗಡೆ ಹುಡುಗರು ಹೋಗಿರ್ತಾರೆ, ಅಂಥವ್ರಿಗೂ ಕೂಡ ನೀವು ಇದನ್ನು ಮಾಡಿಬಿಟ್ಟು ಒಂದು ಡಬ್ಬದಲ್ಲಿ ಹಾಕಿ ಕೊಟ್ಟರೆ ತುಂಬ ಚೆನ್ನಾಗಿರುತ್ತೆ. ಯಾವಾಗಾದ್ರೂ ತಿನ್ನೋಕ್ಕೆ, ಮಳೆ ಬರ್ತಿರೋವಾಗ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಹೆಸರುಬೇಳೆ ಕೆಳಗಡೆ ಕೂತ್ಕೊಳ್ಳುತ್ತೆ, ನೀವು ಹಿಂಗಂದು ತೆಗೆದು ಸರ್ವ್ ಮಾಡೋದು ಒಳ್ಳೆಯದು. ಇನ್ನು ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಕೂಡ ಮಾಡೋದು ಮರಿಬೇಡಿ. ನೋಡಿ, ಲಾಸ್ಟಲ್ಲಿ ನಾನು ಈ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಇದು ಅಷ್ಟೇ, ನೀವು ಜಾಸ್ತಿ ಕಡಿಮೆ ಎಷ್ಟು ಬೇಕಾದರೂ ಹಾಕ್ಬೋದು, ಏಕೆಂದರೆ ತಿನ್ನೋರಿಗೆ ಇದೆಲ್ಲ ಖುಷಿ ಕೊಡುತ್ತೆ. ಅದರಿಂದ ನಾನು ಕೊಬ್ಬರಿ ಎಲ್ಲನೂ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಕಡಲೆಕಾಯಿ ಬೀಜ ಎಲ್ಲ. ಇದೇ ವಿಡಿಯೋನ ನಾನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಅಪ್ಲೋಡ್ ಮಾಡ್ತೀನಿ. ಅಲ್ಲೂ ನೀವು ನೋಡ್ಬೋದು, ಲೈಕ್ ಮಾಡ್ಬೋದು, ಶೇರ್ ಮಾಡ್ಬೋದು. ಖಂಡಿತ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ನೋಡಿ, ಇದು ಆಯಿಲ್ ಹಾಕದೆ ಮಾಡಿರೋದು. ಇದೇ ಥರ ಹುರುಗಾಳು ಮಾಡೋದನ್ನು ಕೂಡ ಮುಂದೆ ನಾನು ತೋರಿಸ್ತೀನಿ. ನೋಡಿ, ಇದು ಹೆಸರು ಬೇಳೆದು ಹುರುಕ್ಲು ಅಂತ ಹೇಳ್ತಾರೆ ಇದನ್ನು. ಈಗ ಶ್ರೀಮಂತದಲ್ಲಿ ಎಲ್ಲರಿಗೂ ಕೊಡೋದಕ್ಕೆ ಅದೇ ಕೆಲಸವಾಗಿ ಹುರುಕ್ಲು ಮಾಡ್ತೀರಾ, ನಮ್ಗೆ ಹುರುಕ್ಲು ಬೇಕು ಅಂತ ಕೇಳ್ತಾರೆ. ಹೆಸರುಬೇಳೆ ಹುರುಕ್ಲು ಅಂತ ಇದ್ರ ಹೆಸರು. ನಮ್ಮ ತಾಯಿ ನಾವು ಚಳ್ಳಕೆರೆಯಲ್ಲಿ ತುಂಬಾ ಅವಾಗವಾಗ ಮಾಡಿಡ್ತಾಯಿದ್ರು, ಹೆಲ್ತಿಗೆ ತುಂಬ ಒಳ್ಳೆಯದು ಅಂತ. ನೋಡಿ, ನೀವು ರೆಡಿ ಮಾಡ್ಕೊಳ್ಳಿ, ಮಾಡೋದು ಏನು ಕಷ್ಟ ಇಲ್ಲ. ಆರಾಮ್ಸೆ ಒಂದು ಸ್ವಲ್ಪ ಟೈಮ್ ಕೊಟ್ಟರೆ ಸಾಕು, ರುಚಿಯಾದ ಈ ಹುರುಕ್ಲು ರೆಡಿಯಾಗುತ್ತೆ. ನಮಸ್ಕಾರ.